Hi, hello, namaste and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ surabhi Venkatesh. ಇವತ್ತು ನವರಾತ್ರಿಯ ಮೂರನೇ ದಿನ, ಅಂದರೆ ತದಿಗೆ. ಹಾಗೆ ಇವತ್ತಿನ ಒಂದು ಕಲರ್ ಕೋಡ್ ಗ್ರೇ ಕಲರ್ ಅಂತ ಇತ್ತು. ಸೊ ನಿಮ್ಗಳಿಗೆ ಹಿಂದಿನ ಎರಡೂ ವಿಡಿಯೋನಲ್ಲಿ ಒಂದು ಯೆಲ್ಲೋ ಕಲರ್ ಹಾಗೆ ಗ್ರೀನ್ ಕಲರ್ ತೋರಿಸಿದೆ. ಆ್ಯಂಡ್ ಇವತ್ತು ಗ್ರೇ ಕಲರ್ ಸ್ಯಾರಿನ ಉಟ್ಕೊಂಡು ನಿಮ್ಗಳ ಮುಂದೆ ಬಂದಿದ್ದೀನಿ. ಇದು ಕೂಡ ಗ್ರೇ ಕಲರ್ ksic saree, ಸ್ವಲ್ಪ ಸಣ್ಣ ಬಾರ್ಡರ್, ತುಂಬ ಏನು ದೊಡ್ಡ ಬಾರ್ಡರ್ ಅಲ್ಲ, ಹಾಗೆ ಒಂದು ಸೈಡ್ ಇರುವಂಥ ಬಾರ್ಡರ್. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತ ಕಾಂಟ್ರಾಸ್ಟ್ ಬ್ಲೌಸ್ನ ಮ್ಯಾಚ್ ಮಾಡಿದ್ದೀನಿ. ನಾನು ಗ್ರೇಗೆ ಪಿಂಕ್ ಯಾವತ್ತೂ ಮ್ಯಾಚ್ ಮಾಡಿ ಟ್ರೈ ಮಾಡಿರಲಿಲ್ಲ. ಸೊ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಹೋಪ್ ಮ್ಯಾಚ್ ಆಗ್ತದೆ ಅಂತ ಅನ್ಕೋತೀನಿ. ಆ್ಯಂಡ್ ನಮ್ಮ ಮನೇಲಿ ಇವತ್ತು ಯಾವ ಥರ ಪೂಜೆ ಆಯಿತು ಅನ್ನೋದನ್ನ ನೀವುಗಳು ಫಸ್ಟು ನೋಡ್ಕೊಂಡು ಬನ್ನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡೋಣ ಅಂತ ಬಂದೆ. ಅಡುಗೆಗೆ ಇವತ್ತು ಸಾಂಬಾರು ಸೌತೆಕಾಯಿ ಅಥವಾ ಇದು ಬಣ್ಣದ ಸೌತೆಕಾಯಿ, ಮಂಗಳೂರು ಸೌತೆಕಾಯಿ ಎಲ್ಲನೂ ಅಂತಾರಲ್ಲ, ಇದು ಮನೇಲಿ ಒಂದಿತ್ತು ಅಂತ ಹುಳ್ತವೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗಳಿಗೂ ಇವತ್ತು ಅದ್ರದ್ದು ರೆಸಿಪಿ ತೋರಿಸ್ತೀನಿ. ಟೇಸ್ಟ್ ವೈಸ್ ಡಿಫ್ರೆಂಟ್ ಆಗಿರುತ್ತೆ, ಯಾಕಂದ್ರೆ ನಾರ್ಮಲಾಗಿ ಯೂಸ್ ಮಾಡುವಂಥ ಹುಳಿ ಪುಡಿ, ಮೆಣಸಿನ ಪುಡಿ ಹಾಕ್ಕೊಂಡು ಇದನ್ನು ಮಾಡಲ್ಲ. ನೋಡೋಣ ಹೇಗೆ ಮಾಡೋದು ಅಂತ. ಸಿಂಪಲಾಗಿ ಬೇಳೆ ಎಲ್ಲ ಹಾಕೇನೆ ಮಾಡೋದು, ಟೇಸ್ಟ್ ಸಕ್ಕತ್ತಾಗಿರುತ್ತೆ. ನಿಮ್ಗಳು ತೋರಿಸ್ತೀನಿ. ಒಂದ್ಸಲ ರೆಸಿಪಿ ನೋಡಿಕೊಂಡು ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನೀವುಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಬೇಳೆನ ಬೇಯಕ್ಕೆ ಇಟ್ಕೋತಾ ಇದ್ದೀನಿ. ನಾನು ಕಪ್ ಮೆಷರ್ಮೆಂಟ್ ತೊಗೋತಾ ಇದ್ದೀನಿ. ನೀವು ಪಾವಲ್ ಹಾಕೋತೀರಾ ಅಂದರೆ ಅದನ್ನು ತೊಗೋಬೋದು. 1 ಕಪ್ ತೊಗರಿ ಬೇಳೆ, ಹಾಗೆ ಸೇಮ್ ಮೆಷರ್ಮೆಂಟೆ 1 ಕಪ್ ಹೆಸರುಬೇಳೆ, ಅಂದರೆ ಎರಡು ಈಕ್ವಲ್ ಅಮೌಂಟ್ ಅಷ್ಟೇ. ಎರಡು ಸಲ ಚೆನ್ನಾಗಿ ತೊಳೆದಿದ್ದೀನಿ ಬೇಳೆನ. ಇದಕ್ಕೆ ಬೇಯಕ್ಕೆ ನಾರ್ಮಲಾಗಿ ಹಾಕ್ದಂಗೆ ಒಂದು ಸ್ವಲ್ಪ ಅರಿಶಿನ ಜೊತೆ ಎಣ್ಣೆ, 2 ಕೂಗ್ ಕೂಗಿಸ್ಕೊತಾ ಇದ್ದೀನಿ. ಟೊಮೆಟೊ ಏನೂ ಹಾಕ್ತಿಲ್ಲ ನಾನು. ಹುಳ್ತವೆ ಮಾಡೋಕ್ಕೆ ಫಸ್ಟು ಸಾಂಬಾರು ಸೌತೆಕಾಯಿನ ಸ್ವಲ್ಪ ದೊಡ್ಡ ದೊಡ್ಡ ಹೋಳಾಗಿನೇ ಹಾಕ್ಕೊಂಡಿದ್ದೀನಿ. ಇದನ್ನು ಬೇಯಕ್ಕೆ ಹಾಕೋತಾ ಇದ್ದೀನಿ. ಒಂದು ಅರ್ಧದಷ್ಟು ಬೇಯಬೇಕಾಗತ್ತೆ. ಇದು ಬೇಯೋಷ್ಟ್ರೊಳಗೆ ಪುಡಿ ಹುರ್ಕೊಳ್ತಾ ಇದ್ದೀನಿ. ಏನೇನು ಬೇಕು ಪುಡಿ ಹುರ್ಕೊಳ್ಳೋಕ್ಕೆ ಅನ್ನೋದನ್ನ ಫಸ್ಟು ನಿಮ್ಗಳಿಗೂ ತೋರಿಸ್ತೇನೆ. ಹುಳ್ತವೆಗೆ ಮಸಾಲ ಮಾಡ್ಕೊಳ್ಳೋಕ್ಕೆ ತೊಗೊಂಡಿರೋದು 1-2 ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ, ಒಂದು 2-3 ಸ್ಪೂನಷ್ಟು ಕಡಲೆಬೇಳೆ, ಮೆಣಸಿನ್ಕಾಯಿ, ಬರೀ ಗುಂಟೂರು ಮಾತ್ರ ತೊಗೊಂಡಿರೋದು. ನೀವು ಬೇಕಾದ್ರೆ ಬ್ಯಾಡ್ಗಿನೂ ಹಾಕಿ ಮಿಕ್ಸ್ ಮಾಡ್ಬೋದು, ಒಳ್ಳೆ ಕಲರ್ ಬರುತ್ತೆ. ಒಂದು 4-5 ಪೀಸ್ ಚಕ್ಕೆ, ಹಾಗೆ ಒಣಗಿದ ಕೊಬ್ಬರಿ. ಆಮೇಲೆ ಒಣಕೊಬ್ಬರಿ ಯಾಕೆ ಈ ಥರ ಇದೆ ಅಂತ ಕಾಮೆಂಟ್ ಮಾಡೋಕ್ಕೆ ಹೋಗ್ಬಿಡಿ. ಇದು ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡಿರ್ತೀವಲ್ಲ, ಅದರದ್ದು ವೇಸ್ಟ್ ಬಂದಿರ್ತಲ್ಲ, ಅದನ್ನು ಇಟ್ಕೊಂಡಿರ್ತೀನಿ, ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಸೊ ಇದನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ನಾರ್ಮಲಾಗಿ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಲ್ಲ ಪುಡಿಗಳಿಗೆ ಹುರ್ಕೋತೀವಲ್ಲ, ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೂ ಇವಿಷ್ಟನ್ನು ಹಾಕಿ ಹುರ್ಕೋತಾ ಇದ್ದೀನಿ. ಹುರ್ಕೊಂಡು ಮಿಕ್ಸಿಗೆ ಹಾಕಿ ನುಣ್ಣಗೆ ಪುಡಿ ಮಾಡಿ ರೆಡಿ ಮಾಡ್ಕೊಳ್ಳೋದು ಅಷ್ಟೇ.
ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಹುರಿದಿದ್ದಾಗಿದೆ. ಸ್ವಲ್ಪ ಆರಿದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ಪೌಡರ್ ಥರ ರೆಡಿ ಮಾಡ್ಕೊತೀನಿ. ಮೀನ್ ಟೈಮ್ ಇಲ್ಲಿ ಆಲ್ಮೋಸ್ಟ್ ಮುಕ್ಕಾಲಷ್ಟು ಸೌತೆಕಾಯಿ ಬೆಂದಿದೆ. ಈಗ ಇದಕ್ಕೆ ಬೇಯಿಸಿಟ್ಕೊಂಡಿರೋ ಅಷ್ಟು ಬೇಳೆನೂ ಹಾಕೋತಾ ಇದ್ದೀನಿ. ಮುಕ್ಕಾಲು ಅಷ್ಟು ಬೆಂದಾಗ್ಲೇ ನೀವು ಬೇಳೆ ಹಾಕೊಂಡ್ಬಿಟ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಮಿಕ್ಸಿಗೆ ಹಾಕೊಂಡು ಪುಡಿ ರೆಡಿ ಇದೆ. ಅಂದರೆ ಹುಳ್ತವೆಗೆ ಹಾಕುವಂಥ ಪುಡಿ ಕುದೀತಾ ಇದೆ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, 1 ಸ್ಪೂನಷ್ಟು ಬೆಲ್ಲ, ಹುಣಸೆ ಹಣ್ಣಿನ ರಸ. ಹುಳಿ ಬರೋಕ್ಕೆ ಟೊಮೆಟೊ ಹಾಕಿಲ್ವಲ್ಲ, ಹಾಗಾಗಿ ಹುಣಸೆ ಹಣ್ಣಿನ ರಸ ಹಾಕ್ತಾ ಇದ್ದೇನೆ. ಬೇಳೆ ಹೋಳು ಹೊಂದ್ಕೊಂಡಿದೆ ಆ್ಯಂಡ್ ಉಪ್ಪು ಕರಗಿದೆ. ಈಗ ರೆಡಿ ಮಾಡ್ಕೊಂಡಿರೋಂಥ ಅಷ್ಟು ಪೌಡರ್ನ ಹಾಕೋತಾ ಇದ್ದೀನಿ. ಅಂದರೆ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಅಷ್ಟು ಬೇಕಾಗತ್ತೆ. ಇಲ್ಲ ನೀವು ಜಾಸ್ತಿ ಮಾಡಿ ಸ್ಟೋರ್ ಮಾಡ್ಕೋತೀರಾ ಅಂದರೆ ಅದನ್ನು ಸಹ ಮಾಡ್ಬೋದು. ಆದರೆ ಫ್ರೆಶ್ಶಾಗಿ ಪುಡಿ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹುಳಿ ಚೆನ್ನಾಗಿ ಕುದೀತಾ ಇದೆ, ಗಟ್ಟಿನೂ ಬಂದಿದೆ. ಕೊನೆಯಲ್ಲಿ ಒಗ್ಗರಣೆ ಹಾಕೋದು. ಒಗ್ಗರಣೆಗೆ ಸಾಸಿವೆ, ಸ್ವಲ್ಪ ಇಂಗು ಹಾಗೆ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಹಾಕಿದ್ರೆ ಹುಳಿ ರೆಡಿ ಆಗುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ಊಟ ಮುಗಿಸ್ಕೊಂಡು ಈಗ ಕಸಿನ್ ಮನೆಗೆ, ಅವ್ರ ಮನೆಯಲ್ಲೂ ಗೊಂಬೆ ಇಡ್ತಾರೆ ಅಂತ ಸೊ ಕರೆದಿದ್ರು. ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಹೋಪ್ ಅವ್ರ ಮೇಲೂ ಬ್ಯೂಟಿಫುಲ್ಲಾಗಿ ಗೊಂಬೆಗಳನ್ನ ಇಡ್ತಾರೆ. ಆ್ಯಂಡ್ ನಿಮ್ಗಳಿಗೂ ತೋರಿಸ್ತೀನಿ ಯಾವ್ಯಾವ ಥರ ಅರೇಂಜ್ ಮಾಡಿರ್ತಾರೆ ಅಂತ. ಸೊ ಎಸ್, ಈಗ ಹೊರಡ್ತಾ ಇದ್ದೀನಿ. ಅಲ್ಲಿ ಹೋಗಿ ನಿಮ್ಗಳಿಗೂ ಡೆಫಿನೆಟ್ಲಿ ಯಾವ ಥರ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಇವತ್ತಿನ ಕಂಪ್ಲೀಟ್ ನನ್ನ ಔಟ್ಫಿಟ್ ಆಫ್ the day ಯಾವ ಥರ ಇದೆ ಅನ್ನೋದನ್ನು ನೀವುಗಳು ನೋಡಿ. ಸ್ಯಾರಿ ನಿಮಗೆ ಗೊತ್ತಿರೋ ಥರ ತುಂಬಾ ಕ್ಲೀನಾಗಿ ಡ್ರೇಪ್ ಆಗುತ್ತೆ. ನೆರಿಗೆ ಆಗಿರ್ಬೋದು, ಸೆರ್ಗಾಗಿರ್ಬೋದು, ಎಲ್ಲ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಯಾಕಂದರೆ ಕಂಚಿ ಸೀರೆಗಳ ಥರ ತುಂಬ ಕಷ್ಟಪಡಬೇಕು ಅವೆಲ್ಲ ಏನೂ ಪ್ರಾಬ್ಲಮ್ ಇರಲ್ಲ. ಸಿಂಪಲಾಗಿ ಒಂದು ಬ್ಯಾಂಗಲ್ ಹಾಕ್ಕೊಂಡು ನನ್ನ ಒಂದು ಸರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಬೇರೆ ಇನ್ನೇನು ಇದಕ್ಕೆ ಆ್ಯಡೆಡ್ ಆಕ್ಸೆಸರೀಸ್ ಎಲ್ಲ ಏನೂ ಹಾಕಿಲ್ಲ ಇವತ್ತು. ಎಷ್ಟು ಸಿಂಪಲಾಗಿ ಆಗುತ್ತೋ ಅಷ್ಟು ಸಿಂಪಲಾಗಿ ಇಟ್ಟಿದ್ದೇನೆ.